ಹಾಯ್, ಹೇಗಿದ್ದೀರಾ ಎಲ್ಲರೂ? ಹೋಪ್ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು hirekaayi gojju ಮಾಡೋದನ್ನು ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಹೀರೆಕಾಯಿದು ಅದು ಮೇಲೆ ಬರುತ್ತಲ್ಲ ಅದನ್ನೆಲ್ಲ ತೆಗೆದುಬಿಟ್ಟು ಈ ಥರ ಬದನೆಕಾಯಿ ಅಡ್ಗಾಯಿ ಮಾಡಬೇಕಾದ್ರೆ ಹೆಂಗೆ ಹೋಳಿಟ್ಕೋತೀವೋ ನಾಲ್ಕು ನಾಲ್ಕು ಪೀಸಾಗಿ ಹಂಗೆ ಹೋಳ್ಕೊಂಡು ಇಟ್ಟಿದ್ದೀನಿ. ನಂತರ ನಾನಿಲ್ಲಿ ಕಡಾಯಿ ಬಿಸಿ ಆಗೋಕೆ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆದಮೇಲೆ ಅವು ಕತ್ತರಿಸಿ ಇಟ್ಕೊಂಡಿರೋ ಹೀರೆಕಾಯಿನೆಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅಂದರೆ ಚೆನ್ನಾಗಿ ಹುರಿಯುತ್ತಿದ್ದು. ಸೊ ಹಾಗಾಗಿ ನಂತರ ನಾನಿಲ್ಲಿ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಶೇಂಗಾ ಪುಡಿ ಹಾಕಿದ್ದೀನಿ. 3 ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ಪುಡಿ ಹಾಕಿದ್ದೀನಿ. ಶೇಂಗಾ ಪುಡಿ ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಗೊಜ್ಜು ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನೆಕ್ಸ್ಟು ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ನೀವು ಎಷ್ಟು ಮಾಡ್ತಿರ್ತೀರೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಜಾಸ್ತಿ ಹಾಕೋಬೇಡಿ. ನಂತರ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗೆ ಮಸಾಲೆ ಖಾರ ಹಾಕ್ಕೊಂಡಿದ್ದೀನಿ. ಮಸಾಲೆ ಖಾರ ಇರಲಿಲ್ಲ ಅಂದರೆ ನೀವು ಅಗಸೆ ಹಿಂಡಿ ಬರುತ್ತಲ್ಲ ಅದನ್ನು ಹಾಕೋಬೋದು. ಆಮೇಲೆ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ನಂತರ ನಾನಿಲ್ಲಿ ಜೀರಿಗೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ನೋಡಿ, ಈ ಥರ ಹುರಿಬೇಕು. ಹುರಿಯುವಾಗ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕಿ, ಬೇಗ ಬೇಯುತ್ತೆ ಹೀಗೆ. ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕಿ ಸಾಕು. ನೋಡಿ, ಇಷ್ಟು ಬೇಯಿದ್ರೆ ಸಾಕು ನಮಗೆ ಪಲ್ಯ ಮಾಡೋಕ್ಕೆ. ನಂತರ ನಾವಿಲ್ಲಿ ಶೇಂಗಾ ಪುಡಿ ಅದು ಖಾರ ಎಲ್ಲ ಹಾಕ್ಕೊಂಡಿರೋದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಹದಕ್ಕೆ ಬಂದಮೇಲೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವ ನಿಮಗೆ, ಈ ಹದಕ್ಕೆ ಬಂದಮೇಲೆ ಅದು ಹುರಿದಿದ್ದಾರಿದ ನಂತರ ಇಲ್ಲಿ ನಾನಿಲ್ಲಿ ತುಂಬ್ತಾ ಇದ್ದೀನಲ್ವ, ಈ ಥರ ತುಂಬಿಟ್ಕೊಳ್ಳಿ. ಇದೇ ಥರ ತುಂಬಿಟ್ಕೊಳ್ಳಿ ನೀವೆಲ್ಲನೂ. ಇಷ್ಟೇ ಪಲ್ಯ ಮಾಡೋದು ತುಂಬಾ ಈಸಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ನಿಮಗೆ ಹೀರೆಕಾಯಲ್ಲಿ ಯಾವ ಥರ ಗೊಜ್ಜನ್ನ ನೀವು ಟ್ರೈ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಂತರ ನಾನಿಲ್ಲಿ ಅದು ಹುರ್ಕೊಂಡಿದ್ದಲ್ಲ ಹೀರೆಕಾಯಿ, ಅದೇ ಕಡಾಯಿನ ಕಾಯಕ್ಕಿಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಜೀರಿಗೆ ಸಾಸಿವೆ ಹಾಕ್ಕೊಳ್ಳಿ. ಜೀರಿಗೆ ಸಾಸಿವೆ ಅದೆಲ್ಲ ಚಟ್ಪಟ್ಟ ಆದ ನಂತರ ನಾನಿಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಅದು ಗೋಲ್ಡನ್ ಕಲರ್ವರೆಗೂ ಬರಬೇಕು, ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಆದ ನಂತರ ನಾವು ಅದು ತುಂಬಿಟ್ಕೊಂಡಿರೋ ಹೀರೆಕಾಯಿನ ಹಾಕೋಣ. ಹೀರೆಕಾಯಿ ನೀರದೆಲ್ಲ ಸೇರ್ಸೋಕೆ ಹೋಗಬೇಡಿ ಇವಾಗಲೇ. ಅದು ಶೇಂಗಾ ಪುಡಿಯಲ್ಲಿರೋ ಎಣ್ಣೆ ಎಲ್ಲ ನಾವು ಇದನ್ನ ಎಣ್ಣೆಲಿ ಹಾಕಿದಾಗ ಶೇಂಗಾ ಪುಡಿಯಲ್ಲಿರೋ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ನೀರು ಹಾಕಬೇಡಿ. ಒಂದು ಸ್ವಲ್ಪ ಹೊತ್ತಿದೆ ಬೇಯಲಿ. ಬೇಯ್ದಾದಮೇಲೆ ನೀರು ಸೇರಿಸೋಣ. ನೋಡಿ, ಇವಾಗ ಚೆನ್ನಾಗಿ ಬೇಯಬೇಕದು. ಅದು ಮಸಾಲೆ ಖಾರದಲ್ಲಿರೋದು ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ನೋಡಿ, ಇಲ್ಲಿ ಸುತ್ತ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಈ ಥರ ಸುತ್ತ ಎಣ್ಣೆ ಎಲ್ಲ ಬಿಟ್ಕೊಂಡಾದಮೇಲೆ ನೀರು ಸೇರಿಸ್ಕೊಳ್ಳಿ. ಅದು ಚೆನ್ನಾಗಿ ಇಲ್ಲೇ ಕುದ್ದಿರಬೇಕು. ನೀವು ಇದಕ್ಕೆ ಬೇಕಾದರೆ ಟೊಮೊಟೊನೂ ಸೇರಿಸ್ಕೋಬೋದು. ನಾನಿಲ್ಲಿ ಟೊಮೊಟೊ ಸೇರಿಸ್ಕೊಂಡಿಲ್ಲ. ನೋಡಿ, ಈ ಥರ ನಂತರ ನೀರು ಹಾಕ್ಕೊಳ್ಳಿ. ಒಂದು ಸಲ ಟ್ರೈ ಮಾಡಿ ನೋಡಿ. Thank you.